ಅತ್ಯಂತ ಅದ್ದೂರಿಯಾಗಿ ನಡೆದ ಉಚಿತ ಸಾಮೂಹಿಕ ವಿವಾಹ ಮದುವೆ. ಕುಷ್ಟಗಿ ಪಟ್ಟಣದ ವಾರ್ಡ್ ನಂಬರ್ ಇಪ್ಪತ್ತರ ಶ್ರೀ ನವಲಹಳ್ಳಿ ದುರ್ಗಾದೇವಿ ಕ್ಷೇಮಾಭಿವೃದ್ಧಿ ಸಂಘ ಡಂಬರಓಣಿ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಇವರ ಸಹಯೋಗದಲ್ಲಿ ಶ್ರೀ ರವಿಕುಮಾರ್ ಸ್ವಾಮಿ ಮದ್ದಾನಿ ಹಿರೇಮಠ ಇವರ ಆಶೀರ್ವಾದದಿಂದ ಮತ್ತು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ಆಯೋಜಕ ಮರಿಯಪ್ಪ ಹಕ್ಕಲ್ ಇವರ ನೇತೃತ್ವದಲ್ಲಿ ನಡೆದ ಹಾಗೂ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬಸವೇಶ್ವರ ಜಯಂತಿ ಅಂಗವಾಗಿ ಹದಿಮೂರನೇ ವರ್ಷದ ನಂದಾದೀಪೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಅದ್ದೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಬೆಳಗ್ಗೆ ಶ್ರೀ ದುರ್ಗಾದೇವಿಗೆ ವಿಶೇಷ ಪೂಜೆ, ಹೋಮ, ಹವನ, ಅಲಂಕಾರ, ತೀರ್ಥ ಪ್ರಸಾದ ಸೇರಿದಂತೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಶುಭ ಮುಹೂರ್ತದಲ್ಲಿ ಸರಿಯಾದ ಸಮಯ ಹನ್ನೆರಡು ಮೂವತ್ತು ಗಂಟೆಗೆ ಉಚಿತ ಸಾಮೂಹಿಕ ಮದುವೆ ಕಾರ್ಯಕ್ರಮದ ಮಹಾಂಗಲ್ಯ ಧಾರಣ ಕಾರ್ಯಕ್ರಮ ನಡೆಯಿತು ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೆಯಿತು. ಈ ಒಂದು ಶುಭ ಮುಹೂರ್ತದಲ್ಲಿ ನಿಡಶೇಸಿ ಮಠದ ಶ್ರೀ ಶಟಸ್ಥಲ ಬ್ರಹ್ಮ ನೂರ ಎಂಟು ಚನ್ನಬಸವೇಶ್ವರ ಮಹಾಸ್ವಾಮೀಜಿಗಳು ಮತ್ತು ಮಾಜಿ ಸಚಿವ ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್, ಸಮಾಜ ಸೇವಕರಾದಂತಹ ರವಿಕುಮಾರ್ ಹಿರೇಮಠ್, ಮಾಜಿ ಪುರಸಭಾ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯರಾದ ಜಿಕೆ ಹಿರೇಮಠ್, ಉಚಿತ ಸಾಮೂಹಿಕ ವಿವಾಹದ ಕಾರ್ಯಕ್ರಮದ ಆಯೋಜಕ ಮರಿಯಪ್ಪ ಹಕ್ಕಲ್, ಮುತ್ತಣ್ಣ ಹಕ್ಕಲ್, ನಾಗಪ್ಪ ಚೂರಿ, ಪವಾಡಪ್ಪ ಚೌಡ್ಕಿ, ಯಮುನಪ್ಪ ಚೂರಿ, ಕರಿಯಪ್ಪ ಹುಣಸಿಹಾಳ್ ಸೇರಿದಂತೆ ಅನೇಕರು ವಧುವರರಿಗೆ ಅಕ್ಷತೆಯನ್ನ ಹಾಕಿ ಶುಭ ಹಾರೈಸಿ ಆಶೀರ್ವದಿಸಿದ್ದಾರೆ. ಈ ಸಂದರ್ಭದಲ್ಲಿ ಯಮುನಪ್ಪ ಡಂಬರ್, ರಮೇಶ್ ಓತ್ಗೆರಿ, ಸಿದ್ದಪ್ಪ ಅಂಗಡಿ, ರುದ್ರಪ್ಪ ಗೌಡ್ರ್, ಕರಸಿದ್ದಪ್ಪ ಹೊಸವಕ್ಕಲ್, ಮದ್ದಾನಪ್ಪ, ಶರಣಪ್ಪ ಕನಕಬಂಡಿ, ಶರಣಪ್ಪ ಹಡಪದ್, ರುದ್ರಪ್ಪ ಹಡಪದ್, ಮಾರುತಿ ಇಂಗಳಗಿ, ರಮೇಶ್ ಇಂಗಳಗಿ, ಲಕ್ಷ್ಮಣ್ ಹಕ್ಕಲ್, ದುರ್ಗಪ್ಪ ಹಕ್ಕಲ್ ಸೇರಿದಂತೆ ಶ್ರೀ ನವಲಹಳ್ಳಿ ದುರ್ಗಾದೇವಿ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ಸದ್ಭಕ್ತರು ಉಪಸ್ಥಿತರಿದ್ದರು.
ಪ್ರಯುಕ್ತ ನಂದಾದೀಪೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹವು ಜರುಗಿದ್ದು, ಆ, ಸುಮಾರು ಒಂಬತ್ತು ವಿವಾಹವಾಗಿದ್ದು, ಒಂಬತ್ತು ಜೋಡಿಗಳು ಮತ್ತು ಆಮೇಲೆ ಅನ್ನ ಸಂತರ್ಪಣೆ ಮತ್ತು ರಾತ್ರಿ ರಸಮಂಜರಿ ಕಾರ್ಯಕ್ರಮಗಳು, ವಿವಿಧ ರಸಮಂಜರಿ ಕಾರ್ಯಕ್ರಮಗಳು ನಡೆಯಲಿದ್ದು, ಕುಷ್ಟಗಿ ನಗರದಲ್ಲಿ ಎಲ್ಲ ಸರ್ವ ಧರ್ಮ ಬಾಂಧವರು ನಮಗೆ ಸಹಕಾರ ನೀಡಿದ್ದಾರೆ ಮತ್ತು ಅವರಿಗೆಲ್ಲ ನಮ್ಮ ನವಲಹಳ್ಳಿ ದುರ್ಗಮ್ಮ ದೇವಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಮ್ಮ ಈ ನಾವು ನಂದಾ ದೀಪೋತ್ಸವದ ಆ, ಉಚಿತ ಸಾಮೂಹಿಕ ಎಲ್ಲ ಸರ್ವ ಧರ್ಮದ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ಬಾಂಧವರಿಗೆ ವಿನಂತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಒಂಬತ್ತು ಜೋಡಿ. ಗೌಡ್ರ ಸೀದಾ ಬರ್ರಿ.
ಹತ್ತೊಂಬತ್ತು ಇಪ್ಪತ್ತನೇ ವಾರ್ಡಿನ ಸಾಮೂಹಿಕ ವಿವಾಹದಲ್ಲಿ ನಾವು ಹಿರಿಯರೆಲ್ಲರೂ ಕೂಡಿಕೊಂಡು ನಾವು ಹೇಳಿದಂತೆ ನಮ್ಮ ವಯಸ್ಸನ್ನೆಲ್ಲ ನಾವು ಹೇಳಿದ ಮಾತಿಗೆ ಮನಗೊಟ್ಟು ಎಲ್ಲ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.
ರೊಟ್ಟಿ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯಶಸ್ವಿಯಾಗಿದೆ. ಮುಂದಿನ ದಿನಮಾನದಲ್ಲಿ ಇದೇ ರೀತಿಯಾಗಿ ಇದೇ ಪ್ರಕಾರ ನಡೆಸಿಕೊಂಡು ಹೋಗುತ್ತೇವೆ ಎಂದು, ಯಶಸ್ವಿ ಆಗಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ.
ಆದ್ರೆ ಈ ವರ್ಷ.